ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಶೀಲಾ ವೀರಭದ್ರಪ್ಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ದಿನ ಮೂಲಂಗಿ ಪಲ್ಯ ಜೋಳದ ರೊಟ್ಟೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಹಾಕಿ ಅದು ಚೆನ್ನಾಗಿ ಚಟಪಟ ಸಿಡಿದ ಮೇಲೆ ಉದ್ದುದ್ದ ಆಕಾರದಲ್ಲಿ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಬಾಡಿಸಿ ನಂತರ ಈರುಳ್ಳಿ ಹಾಕಿ. ನಾನಿಲ್ಲಿ ಈರುಳ್ಳಿನ ಉದ್ದುದ್ದ ಆಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಒಗ್ಗರಣೆ, ಎಣ್ಣೆ ಒಗ್ಗರಣೆ ಮಿಶ್ರಣದಲ್ಲಿ ಚೆನ್ನಾಗಿ ಹೊಂದ್ಕೊಳ್ಳಿ. ಸೌಟಿಂದ ಚೆನ್ನಾಗಿ ಕೈಯಾಡಿಸಿ ನಂತರ ಎರಡು ಮೂಲಂಗಿ ತಕ್ಕೊಂಡು ತೊಳ್ಕೊಂಡು ಅದರ ಮೇಲಿನ ಬೇರೆಲ್ಲ ತೆಗೆದು ತುರಿದಿಟ್ಕೊಂಡಿರಿ. ಮೂಲಂಗಿನ ರಸ ಸಮೇತನೂ ಹಾಕ್ಬೋದು. ರಸ ಇಷ್ಟ ಇಲ್ಲದೆ ಇರೋರು ಬೇಡ ಅನಿಸಿದರೆ ರಸನ ಅದರ ರಸ ಹಿಂಡಿ ತೆಗೆದು ಹಾಕ್ಕೋಬೋದು. ನಾನಿಲ್ಲಿ ರಸ ಸಮೇತ ಮೂಲಂಗಿ ಹಾಕಿದ್ದೀನಿ. ರಸ ಸಮೇತ ಮೂಲಂಗಿ ಹಾಕಿದಾಗ ಅದ್ರ ಸ್ವಲ್ಪ ಬೇಯೋದು ನಿಧಾನವಾಗುತ್ತೆ. ಗ್ಯಾಸನ್ನು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನಿಧಾನವಾಗಿ ಈರುಳ್ಳಿ ಒಗ್ಗರಣೆಯಲ್ಲಿ ಮೂಲಂಗಿ ಚೆನ್ನಾಗಿ ಕಲಿಯೋವರೆಗೂ ಸೌಟಿಂದ ಕೈಯಾಡ್ತಾ ಬನ್ನಿ. ಸೌಟಿಂದ ಕೈಯಾಡ್ತಾ ಸ್ವಲ್ಪ ನಿಧಾನಗತಿಲೇ ಕೈಯಾಡ್ತಾ ಬನ್ನಿ. ನೀರಿನಂಶ ಇರೋದರಿಂದ ಅದು ಬೇಯೋದು ತಡ ಆಗುತ್ತೆ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಹೊಂದ್ಕೊಳೋವರೆಗೂ ಮತ್ತೆ ಸೌಟಿಂದ ಕೈಯಾಡ್ತಾ ಬನ್ನಿ. ಕೆಲವೊಬ್ಬರಿಗೆ ಇದೇ ಥರ ಬಿಳಿ ಕಲರ್ ಇರೋ ಮೂಲಂಗಿ ಪಲ್ಯ ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಅರಿಶಿನ ಆ್ಯಡ್ ಮಾಡಿ ಪಲ್ಯ ಮಾಡೋದು ಇಷ್ಟ ಆಗುತ್ತೆ. ನಾನಿಲ್ಲಿ ಅರಿಶಿನ ಹಾಕಿ ಮೂಲಂಗಿ ಪಲ್ಯ ಮಾಡ್ತಾಯಿದ್ದೀನಿ. ಅರಿಶಿನ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನಮ್ಮ ಮನೇಲಿ ಅರಿಶಿನ ಎಲ್ರಿಗೂ ಇಷ್ಟ ಆಗುತ್ತೆ. ಆದ್ದರಿಂದ ಅರಿಶಿನ ಹಾಕಿದ್ದೀನಿ. ಅರಿಶಿನ ಆಪ್ಷನಲ್, ಬೇಕಿದ್ದರೆ ನೀವು ಉಪ್ಪು ಎಣ್ಣೆಯಲ್ಲಿ ಬೇಯಿಸಿದ ಈರುಳ್ಳಿ, ಮೆಣಸಿನ್ಕಾಯಿ, ಮೂಲಂಗಿ ಮಾತ್ರ ಮಾಡ್ಕೊಳೋರಂಗಿದ್ರೆ ಅದೇ ಥರನೂ ಮಾಡ್ಕೋಬಹುದು. ಅರಿಶಿನ ಬೇಕಾದವರು ಅರಿಶಿನ ಹಾಕೋಬೋದು. ಇನ್ನೂ ಹೆಚ್ಚಿಗೆ ಮಸಾಲ ಬೇಕು ಅಂದರೆ ಗರಂ ಮಸಾಲ ಅಥವಾ MTR masala, ಇಲ್ಲಾಂದರೆ ಮನೇಲಿ ಮಾಡಿದ ಮಸಾಲ, ಇವು ಯಾವುದಾದ್ರೂ ನಿಮಗಿಷ್ಟ ಆದಲ್ಲಿ ಅವನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬಹುದು. ಆದರೆ ನಾನಿಲ್ಲಿ ಮಸಾಲ ಪೌಡ್ರುಗಳ್ನ ಹಾಕಿಲ್ಲ. ಮೂಲಂಗಿ ಪಲ್ಯಕ್ಕೆ ಇಷ್ಟೇ ಸಾಕಾಗುತ್ತೆ. ಉಪ್ಪು ಅರಿಶಿನ ಮಾತ್ರ ಅದಕ್ಕೆ ಹೊಂದ್ಕೊಳ್ಳುತ್ತೆ, ಅಷ್ಟೇ ರುಚಿ ಅದಕ್ಕೆ ಸಾಕಾಗುತ್ತೆ. ಮೂಲಂಗಿ ಪಲ್ಯ ಮಾಡ್ತಾ ಮಾಡ್ತಾ ನಾನು ಈ ಕಡೆ ಒಂದು ಕಪ್ ನೀರಿಗೆ 2 ಕಪ್ ಜೋಳದ ಹಿಟ್ಟು ಹಾಕಿ ಚೆನ್ನಾಗಿ ಮುದ್ದೆ ಮಾಡಿಕೊಂಡೆ. ಅದನ್ನು ಸ್ಲ್ಯಾಬ್ ಮೇಲೆ ಹರಡ್ಕೊಂಡು ಒಣ ಹಿಟ್ಟು ಹಾಕಿ ಜೋಳದ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡೆ ರೊಟ್ಟಿ ಹದಕ್ಕೆ. ರೊಟ್ಟಿನ ಎಷ್ಟು ಚೆನ್ನಾಗಿ ಜಿಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಮೆದುವಾಗಿ ರೊಟ್ಟಿ ಬರುತ್ತೆ. ಎರಡು ಕೈಯಿಂದ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಳಿ. ಚೆನ್ನಾಗಿ ಎಷ್ಟು ಮೆದು ನಾದ್ಕೋತೀವೋ ಅಷ್ಟು ಮೆದುವಾಗಿ ರೊಟ್ಟಿ ಬರುತ್ತೆ. ರೊಟ್ಟಿನ ಒಬ್ಬೊಬ್ಬರು ತಟ್ತಾರೆ, ಒಬ್ಬೊಬ್ಬರು ಲಟ್ಟಿಸ್ತಾರೆ. ಆದರೆ ನಾನು ಮೊದಲಿಗೆ ಸ್ವಲ್ಪ ಸಣ್ಣದಾಗಿ ತಟ್ಕೊತೀನಿ. ನಾನು ಯಾವಾಗಲೂ ರೊಟ್ಟಿನ ಲಟ್ಟಿಸೋದೇ ಜಾಸ್ತಿ. ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಎರಡೂ ಕೈಯಿಂದ ನಾದಿದೆ. ನಂತರ ಒಂದು 8 ರೊಟ್ಟಿ ಆಗೋವಷ್ಟು ಉಳ್ಳಿಗಳು ಮಾಡಿಟ್ಕೊಂಡೆ. ಉತ್ತರ ಕರ್ನಾಟಕದವರಿಗೆ ಜೋಳದ ರೊಟ್ಟಿ ಅಂದರೆ ಮನೆ ದೇವರಿದ್ದ ಹಾಗೆ. ಎಲ್ಲರ ಮನೆಯಲ್ಲೂ ಒಂದು ಹೊತ್ತಿಗೆ ರೊಟ್ಟಿ ಮಾಡೇ ಮಾಡ್ತೀವಿ. ನಮ್ಮ ಮನೆಯಲ್ಲಂತೂ ದಿನಕ್ಕೆ ಒಂದು ಟೈಮ್ ರೊಟ್ಟಿ ಬೇಕೇ ಬೇಕು. ನಮ್ಮ ಮನೆಯವರಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ರೊಟ್ಟಿ ಜೊತೆಗೆ ಹಲವಾರು ವಿಧದ ಚಟ್ನಿಗಳು ಮಾಡ್ತೀವಿ ನಮ್ಮ ಕಡೆ. ಶೇಂಗಾ ಚಟ್ನಿ, ಬದನೆಕಾಯಿ ಚಟ್ನಿ, ಪುಂಡಿ ಚಟ್ನಿ, ಮೂಲಂಗಿ ಚಟ್ನಿ, ಹಲವಾರು ಚಟ್ನಿಗಳು ಮಾಡ್ತೀವಿ. ನೀವು ಯಾವ ಥರ ಚಟ್ನಿಗಳು ಮಾಡ್ಕೋತೀರಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ಸ್ವಲ್ಪ ಅಂಗೈಯಷ್ಟು ಅಗಲ ಕೈಯಿಂದನೇ ರೊಟ್ಟಿನ ತಟ್ಕೊಂಡೆ. ನಂತರ ಲತ್ತುಡಿ ತೊಗೊಂಡು ನನಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ರೊಟ್ಟಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ರೊಟ್ಟಿನ ಬಡಿದ್ರು ಈ ಥರ ಹಿಟ್ಟು ಕಲಸಿದಾಗ ರೊಟ್ಟಿ ಬಡಿದ್ರೂ ರೊಟ್ಟಿ ಹರಿಯೋದಿಲ್ಲ. ಅದಕ್ಕಾಗಿ ಜಿಗಿ ಮಾಡಿಕೊಂಡು ರೊಟ್ಟಿ ಸುಡೋದು. ಕಬ್ಬಣದ ಹಂಚಲ್ಲೇ ರೊಟ್ಟಿ ಬೇಯಿಸೋದ್ರಿಂದ ರೊಟ್ಟಿ ಮೆದುವಾಗಿ ಬರುತ್ತೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಜೋಳದ ರೊಟ್ಟಿ ಮಾಡ್ಕೊಂಡು ಊಟ ಮಾಡಿ. Thank you so much everyone.